ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಮಾಹಿತಿ ಬಂದುಬಿಟ್ಟು ಮಕ್ಕಳಿಗೆ ಅಂದರೆ ಚಿಕ್ಕ ಮಕ್ಕಳಿಗೆ ಭೇದಿ ಉಂಟಾದರೆ ಪರಿಹಾರ ಏನು ಅನ್ನೋದು. ನೋಡಿ ಫ್ರೆಂಡ್ಸ್, ಚಿಕ್ಕ ಮಕ್ಕಳು ಯಾವಾಗಲೂ ತುಂಬ ಸಾಫ್ಟಾಗಿರ್ತಾರೆ. ಹಾಗಾಗಿ ಯಾವುದೇ ನೀರನ್ನು ಜಾಸ್ತಿ ಕುಡಿಸೋ ಹಾಗಿಲ್ಲ, ತಣ್ಣಗಿನ ನೀರನ್ನು ಅದೆಲ್ಲ ಕುಡಿಸೋ ಹಾಗಿಲ್ಲ. ಭೇದಿ ಜಲ್ದಿನೇ, ನೀರು ಸ್ವಲ್ಪ ಚೇಂಜ್ ಆದರೆ ಭೇದಿ ಜಲ್ದಿನೇ ತಗೊಳುತ್ತೆ. ಸೂಕ್ಷ್ಮ ಇರುತ್ತಲ್ಲ ಅವರ ಹೊಟ್ಟೆ, ಹಾಗಾಗಿ ಭೇದಿ ಹತ್ತೋದು ಮಕ್ಕಳಲ್ಲಿ ಒಂದು ಕಾಮನ್ ಆಗಿರೋದಂತ ಹೇಳ್ಬೋದು. ಹಾಗೆ ಅದು ಕಾಮನ್ ಅಂತ ಹಾಗೆ ಕೈ ಬಿಡೋ ಹಾಗಿಲ್ಲ. ಮಕ್ಕಳ ಒಂದು ವೇಟ್ ಗೇನ್ಗೆ, ಮಕ್ಕಳ ಒಂದು ಹೆಲ್ತಿಗೆ ಒಂದು ತೊಂದರೆಯೂ ಉಂಟಾಗೋದ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಕ್ಕಳಲ್ಲಿ ವಾಂತಿ, ಭೇದಿ, ಫುಡ್ ಪಾಯ್ಸನ್ ಏನೇ ಕಂಡರೂ ಒಂದೇ ಒಂದು ಪರಿಹಾರ ನೋಡಿ, ಎಷ್ಟೇ ಔಷಧ ಇಲ್ಲ, ಏನೂ ಇಲ್ಲ. ಈ ಪರಿಹಾರ ನೋಡಿ, ORS ಅಂತ ಪರಿಹಾರ. ORS ಅಂತೂ ಕಾಮನ್ನಾಗಿ ಸಿಕ್ಕೇ ಸಿಗುತ್ತೆ. 5 ರುಪಿ ಕೊಟ್ಟರೆ ಒಂದು ಪ್ಯಾಕೆಟ್ ಸಿಗುತ್ತೆ. ಇದನ್ನು ನಿಮ್ಮ ಮಕ್ಕಳಿಗೆ ಕೊಡುವುದರಿಂದ ಯಾವುದೇ ತೊಂದರೆ, ಸೈಡ್ ಎಫೆಕ್ಟ್ಸ್ ಅಂತೂ ಇಲ್ಲೇ ಇಲ್ಲ. ಹಾಗಾಗಿ ಹೆಚ್ಚು ನಿಮ್ಮ ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಂದ ಹಿಡಿದು 1 ತಿಂಗಳ 2 ತಿಂಗಳ ಮಗುವಿನಿಂದ ಹಿಡಿದು ದೊಡ್ಡವರವರೆಗೂ ಇದು ಒಂದು ಅವಶ್ಯಕ ಮತ್ತು ಒಂದು ಒಳ್ಳೆಯ ಗುಣವನ್ನು ಹೊಂದಿರುವ ಪೌಡ್ರ್ ಅಂತ ಹೇಳ್ಬೋದು. ಯಾವುದೇ ರೋಗಗಳಿಗೆ ಮದ್ದು ಅಂತ ಹೇಳ್ಬೋದು. ಯಾವುದೇ ರೋಗಗಳು ಬರಲಾರ್ದಾಗೆ ತಡೆಗಟ್ಟುವ ಒಂದು ಶಕ್ತಿ ORS ಪೌಡ್ರಲ್ಲಿ ಇರುತ್ತದೆ. ನೋಡಿರಿ, ORSನಲ್ಲಿ ಹೇಗಾಗಿ ಇಲ್ಲೊಂದು ಕೆಲವೊಂದಿಷ್ಟು ಮಾಹಿತಿಗಳಿದ್ದಾವೆ ನೋಡಿ. ಭೇದಿ ಆದರೆ, ಅಂದರೆ ಭೇದಿ ಬಂದರೆ ಮಕ್ಕಳಿಗೆ ಹೊಟ್ಟೆ ಜಾಡಿಸೋದು, ಹೊಟ್ಟೆ ನೋವು, ಯಾವುದೇ ಪ್ರಾಬ್ಲಮ್ ಬಂದರೂ ಇದು ORS ಕೊಡಬೇಕು. ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾದರೆ, ಇದು ಸಾಗಲಿಲ್ಲ ಅಂದರೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾದರೆ ನೀವು ಆಶಾದವರಿಗೆ ಭೇಟಿ ಕೊಟ್ಟು ಅವರನ್ನು ಕೇಳಿದರೆ ಅವರು ನಿಮಗೆ ORSನ್ನು ರೆಕಮೆಂಡ್ ಮಾಡ್ತಾರೆ. ಇಲ್ಲ ಅಂದರೆ ಅವರಲ್ಲಿರುವ ಒಂದು ORS ಪ್ಯಾಕೆಟ್ಗಳನ್ನು ನಿಮಗೆ ಕೊಟ್ಟು ಒಂದು ಸಹಾಯವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಹೆಚ್ಚಾಗಿ ನೋಡಿ, ಒಂದು ಚಿಕ್ಕ ಮಕ್ಕಳಲ್ಲಿ ಬಂದರೆ ಹೆಚ್ಚಾಗಿ ಎದೆ ಹಾಲು ಕುಡಿಸಿ, ಆಮೇಲೆ ORS ಕುಡಿ, ಸ್ವಲ್ಪ ಜಾಸ್ತಿ ಹಾಲನ್ನು ಕುಡಿಸಿ ORSನ್ನು ಕೊಡಬೇಕು. ನೋಡಿ, ORSನ ಯಾವ ರೀತಿಯಾಗಿ ಬಳಸಬೇಕಂತ. ORSಗೆ 1 ಲೀಟರ್ ಕಾದಾರಿದ ನೀರು ಹಾಕಿ ಬೆರೆಸಿ ಮುಚ್ಚಿಡಿ, ಅದೇ ಒಂದು ದಿನ ಬಳಸಿ. ಈಗ 1 ಲೀಟ್ರ್, ನಾವು 1 ಲೀಟ್ರ್ ನೀರನ್ನು ತಗೊಂಡು ಸ್ವಲ್ಪ ಕಾಯಿಸಬೇಕು. ಕಾಯಿಸಿ ಸ್ವಲ್ಪ ಬೆಚ್ಚಗಾದ ಮೇಲೆ ನಾವು ORSನ್ನು ಪೌಡ್ರ್ ಹಾಕಿ ಮುಚ್ಚಿಟ್ಕೊಂಡು ಅದನ್ನು ಒಂದು ದಿನ ಪೂರ ನಾವು ನೀರು ಕುಡಿಯೋ ಬದಲು ORS ನೀರು ಕುಡಿದ್ರೆ ಒಂದು ಹೆಲ್ತಿಗೆ ಒಳ್ಳೆಯದಾಗುತ್ತೆ ಮತ್ತು ಹೆಲ್ತ್ ಆರಾಮಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಮಾಹಿತಿ ನೋಡಿ, ಇಲ್ಲೇ 2 ತಿಂಗಳ ಮಗುವಿಗೆ 5 ಚಮಚ ORS ಕೊಡಿ. ಅಂದರೆ ಏನು, 1 ಲೀಟ್ರ್ ನೀರಿಗೆ ನಾವು ಒಂದು ಪ್ಯಾಕೆಟ್ ಹಾಕಿದರೆ ಅದರಲ್ಲಿ 5 ಚಮಚ 2 ತಿಂಗಳೊಳಗಿನ ಮಗುವಿಗೆ, ಅಂದರೆ 1 ತಿಂಗಳು 2 ತಿಂಗಳ ಮಗು ಇರ್ತೈತಲ್ಲ, ಅದಕ್ಕೆ 5 ಚಮಚ ORS ಪೌಡ್ರನ್ನು ಕೊಡಬೇಕು.
ನೆಕ್ಸ್ಟ್ ಬಂದುಬಿಟ್ಟು 2ರಿಂದ 24 ತಿಂಗಳ ಮಗುವಿಗೆ ಕಾಲು ಲೋಟದಿಂದ ಅರ್ಧ ಲೋಟದವರೆಗೆ ORS ಕೊಡಿ. ಆಶಾ ಕೊಟ್ಟ ಜಿಂಕ್ ಮಾತ್ರೆ ಕೊಡಿ. ಆಶಾದಲ್ಲಿ ಸಿಗ್ತವೆ ಜಿಂಕ್ ಮಾತ್ರೆ ಅಂತ, ಮತ್ತು ORSನ್ನು ಅವ್ರ ಹತ್ರನೇ ಸಿಗ್ತವೆ. ಒಂದು ಇಲ್ಲ ಎರಡು ಪ್ಯಾಕೆಟ್ ಅವ್ರು ಕೊಡ್ತಾರೆ. ನಮಗೆ ಜಾಸ್ತಿ ಏನಾದರೂ ಬೇಕಾದರೆ ನಾವು ಹೊರಗಡೆ ಅಂಗಡಿಯಲ್ಲಿ ಸಿಗ್ತವೆ, ಫಾರ್ಮಸಿಗಳೆಲ್ಲ ನಾವು ಖರೀದಿಸ್ಬೋದು. ನೋಡಿ, 2ರಿಂದ 24 ತಿಂಗಳೊಳಗಿನ ಮಗುವಿಗೆ ಅರ್ಧ ಲೋಟವನ್ನು ಕೊಡಬೇಕು. ORS ನೀರನ್ನು ನಾವು ಕೊಟ್ಟರೆ ಒಂದು ಯಾವುದೇ ಮಕ್ಕಳಿಗೆ ತೊಂದರೆ ಉಂಟಾಗುವುದಿಲ್ಲ. ಭೇದಿ ವಾಂತಿ ಇದು ಏನೇ ಹತ್ತಿದರೂ ಬೇಗನೆ ಹುಷಾರಾಗುತ್ತೆ ಮತ್ತು ಕಡಿಮೆ, ಮತ್ತು ಇದು ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟನ್ನು ಹೊಂದಿಲ್ಲ. ಇದು ಒಂದು ಹೆಚ್ಚಿನ ಮಾಹಿತಿ ಇನ್ನೂ ಬೇಕಾದರೆ ನಿಮಗೆ ಆಶಾದವರಿಗೆ ಭೇಟಿಯಾಗಿ ಆಶಾದವರ ಹತ್ತಿರ ನೀವು ಇನ್ನೂ ಹೆಚ್ಚು ಮಾಹಿತಿಯನ್ನು ಸಂಪಾದಿಸಬಹುದು. ನಾವು ಏನು ಮಾಡ್ತೀವಿ, ಭೇದಿ ಹತ್ತು ಅಂತ ದೊಡ್ಡ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಏನು ಮಾಡ್ತಾರೆ, ಔಷಧ ಕೊಡ್ತಾರೆ, ಅದರಿಂದ ಆರಾಮಾಗತ್ತೆ. ಆದರೂ ನಮ್ಮ ಮನೆಯಲ್ಲಿ ನಾವು ಸ್ವಲ್ಪ ಮಕ್ಕಳನ್ನ ಕೇರ್ ಮಾಡಬೇಕಂದ್ರೆ ORSನ್ನು ಯೂಸ್ ಮಾಡೋದರಿಂದ ಮಕ್ಕಳಿಗೊಂದು ಬೇಗ ಆರಾಮವೂ ಆಗುತ್ತೆ ಮತ್ತು ಮಕ್ಕಳ ಒಂದು ಆರೋಗ್ಯ, ಮಕ್ಕಳ ಒಂದು ನೀರಿನ ಅಂಶ ಕಡಿಮೆ ಆಗೋದನ್ನು ಇದು ORS ಮಕ್ಕಳಲ್ಲಿರುವ ಒಂದು ನೀರಿನ ಅಂಶವನ್ನು ಕಡಿಮೆ ಆಗಿರೋದನ್ನು ಹೆಚ್ಚು ಮಾಡಲಿಕ್ಕೆ ಒಂದು ಅನುಕೂಲ. ಇದರಿಂದ ನಾನಂತೂ ನನ್ನ ಮಕ್ಕಳಿಗೆ ನಾನು ORS ಪೌಡ್ರೇ ಜಾಸ್ತಿ ಬಳಸೋದು. ಇದರಿಂದ ನಾನು ಜಾಸ್ತಿ ದವಾಖಾನೆಗೆ ಹೋಗುವಂಥ ಅವಶ್ಯಕತೆ ಬರುವುದಿಲ್ಲ. ಈ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆದರೆ ಈ ವಿಡಿಯೋಕ್ಕೆ ಲೈಕ್ ಮತ್ತು ಕಮೆಂಟ್ ಹಾಕಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೆ ಸಪೋರ್ಟ್ ಮಾಡ್ತೀರಿ. ಧನ್ಯವಾದಗಳು.